ನನ್ನ ಅಮೂಲ್ಯವಾದ ದೇವರ ಮಕ್ಕಳೇ ನಾನು ನಿಮ್ಮೆಲ್ಲರೂ ನಮ್ಮ ದೇವರು ರಕ್ಷಕನು ಆಗಿರುವ ಎರಡು ಹನ್ನೆರಡನೇ ವಚನವನ್ನು ಧ್ಯಾನಿಸಲಿದ್ದೇವೆ ರೂತಳು ಮೋವಾಬಿಯಳಾಗಿದ್ದಳು ಫಾಲೋಬಿಯರ್ ದೇವರನ್ನು ಪೂಜಿಸುತ್ತಿದ್ದಳು ಆದರೆ ಇಸ್ರಾಯಲ್ ಕುಟುಂಬಕ್ಕೆ ಮದುವೆಯಾದಳು ಸ್ಪೆಷಲಿ ಆಗಿದ್ದು ದೇವಸ್ತ್ರೀ ಆಗಿದ್ದಳು ಕೇರ್ಫುಲಿಂಗ್ ಲಾ ಅವಳು ಬಹಳ ಎಚ್ಚರಿಕೆಯಿಂದ ದೇವರನ್ನು ಹಿಂಬಾಲಿಸುತ್ತಿದ್ದಳು ಶಿ ಲವ್ ಇನ್ ಲಾ ತನ್ನ ಸೊಸೆಯಂದಿರನ್ನು ಬಹಳ ಪ್ರೀತಿಸುತ್ತಿದ್ದಳು ಸೊ ರೂತ್ ಬೈ ಹರ್ ಲವ್ ರೂತಳು ಆಕೆಯ ಪ್ರೀತಿಯಿಂದ ಆಕರ್ಷಿತಳಾಗಿದ್ದಳು ಶಿ ಆಲ್ಸೋ ಫಾಲೋಇಿಂಗ್ ಗಾಡ್ ದೇವರನ್ನು ಹಿಂಬಾಲಿಸಲು ಪ್ರಾರಂಭಿಸಿದಳು ದೇವರ್ ಪೀಪಲ್ ಅವರು ಬಹಳ ಬಡವರಾಗಿದ್ದರು ಬಟ್ ಬಿಕಾಸ್ ಆದರೆ ರೂತಳು ಇಸ್ರಾಲ್ಯರ ದೇವರನ್ನು ಹಿಂಬಾಲಿಸಲು ಪ್ರಾರಂಭಿಸಿದಾಗ ರೂತಳೊಂದಿಗೆ ದೇವರು ಇದ್ದನು read ರೆಕ್ಕೆ ಮರೆಯಲ್ಲಿ ಆಶ್ರಿತು ಎಂಬುದಾಗಿ ಬರೆಯಲ್ಪಟ್ಟಿದೆ ದೇವರ್ ವೆರಿ ಪುಯರ್ ಅವರು ಬಹಳ ಬಡವರಾಗಿದ್ದರು ತಿನ್ನಲು ಕೂಡ ಏನೂ ಇರಲಿಲ್ಲ ಬಟ್ ಇನ್ ದಟ್ ಕಂಡೀಷನ್ ಬಿಕಾಸ್ಟ್ಲಿ ಅಲಾಂಗ್ ಆ ಪರಿಸ್ಥಿತಿಯಲ್ಲಿಯೂ ರೂತಳು ಇಸ್ರಾಯೇಲರ ದೇವರನ್ನು ತನ್ನ ಅತ್ತೆಯೊಂದಿಗೆ ಹಿಂಬಾಲಿಸಲು ಪ್ರಾರಂಭಿಸಿದಾಗ ದೇವರು ಆಕೆಯನ್ನು ಮೆಚ್ಚಿದನು ಇಸ್ರಾಯೇಲರ ದೇವರ ಆಶ್ರಯಕ್ಕೆ ಒಳಗಾದಳು ಮೈ ಫ್ರೆಂಡ್ಸ್ ವಾಟ್ ಅಬೌಟ್ ನೀವು ಏನಾಗಿದ್ದೀರಿ ಇಸ್ರಾಯೇಲರ ದೇವರನ್ನು ಅಂಗೀಕರಿಸಿದ್ದೀರಾ ಆತನು ನಿಮ್ಮ ರಕ್ಷಕನು ಿದ್ದಳು ಬಟ್ಲಿ ಆದರೂ ಎಚ್ಚರಿಕೆಯಿಂದ ದೇವರನ್ನು ಹಿಂಬಾಲಿಸಿದಳು ರೂತಳು ಎರಡು ಹನ್ನೆರಡರಲ್ಲಿ ಬರೆದಂತೆ ದೇವರು ಆಶೀರ್ವದಿಸಿದನು ಹಿಮ್ ದೈಫ್ ಆಫ್ ಐಶ್ವರ್ಯ ಬಂದ ವ್ಯಕ್ತಿಯ ಹೆಂಡತಿಯಾದಳು ಗಾಡ್ ಸಚ ಹೀಗೆ ದೇವರು ಆಶೀರ್ವದಿಸಿದನು ಈವನ್ ಟುಡೇ ಇಫ್ ಯು ಆರ್ಥಿಂಗ್ ಲೈಕ್ ಇಂದು ಕೊರತೆಯ ಇಂತಹ ಪರಿಸ್ಥಿತಿಯಲ್ಲಿ ಏನೂ ಇಲ್ಲದ ಸ್ಥಿತಿಯಲ್ಲಿ ನೀವು ಅಳುತ್ತಿರುವುದಾದರೆ ಕಮ್ ಅಂಡ್ ಶೆಲ್ಟರ್ ಆಫ್ ದಟ್ಸ್ ಗಾಡ್ ಆಫ್ ಇಸ್ರಾಯಲ್ ಇಸ್ರಾಯೇಲ್ ದೇವರ ಆಶ್ರಯಕ್ಕೆ ನೀವು ಬನ್ನಿರಿ ದೇವರು ಹೇಳುತ್ತಾನೆ ನನ್ನ ಬಳಿಗೆ ಬಾ ಐ ವಿಲ್ ರೂತ್ ವಿಲ್ ಯು ದ ೂತಳನ್ನು ಆಶೀರ್ವದಿಸಿದ ದೇವರು ಹಾಗೆಯೇ ನಿನ್ನನ್ನು ಕೂಡ ಆಶೀರ್ವದಿಸುವನು ಫ್ರಮ್ ನಥಿಂಗ್ ಏನೂ ಇಲ್ಲದ ಪರಿಸ್ಥಿತಿಯಿಂದ ಎಲ್ಲವನ್ನೂ ದೇವರು ಕೊಡಲು ಶಕ್ತನು ವಾಟ್ ವಿ ರೀಡ್ ಇನ್ ಇದನ್ನೇ ನೋಡುತ್ತೇವೆ ಆಫ್ ದ ಲಾರ್ಡ್ ಮೇಕ್ಸ್ ಒನ್ ರಿಚ್ ಅಂಡ್ ನೋ ಸಾರೋ ಹಿಟ್ಸ್ ನೋಡ್ ಹೋವನ ಆಶೀರ್ವಾದವು ಭಾಗ್ಯದಾಯಕವು ಅದು ವ್ಯಸನವನ್ನು ಸೇರಿಸದು ಎಂಬುದಾಗಿ ವಾಕ್ಯ ಹೇಳುತ್ತದೆ ಮೈ ಫ್ರೆಂಡ್ಸ್ ಈ ಇಸ್ರಾಯೀಕರಿಸಿದ್ದೀರೋ ಹಿಲುಬೆಯಲ್ಲಿ ಪ್ರಾಣವನ್ನು ಕೊಟ್ಟದು ನಿನಗಾಗಿಯೇ ದ ಕ್ರಾಸ್ ಶಿಲುಬೆಯ ಬಳಿಗೆ ಬಾ ಅಕ್ಸೆಪ್ಟ್ ಸೇವ್ ಯು ರಕ್ಷಕನನ್ನಾಗಿ ಅಂಗೀಕರಿಸು ಹಿಲ್ ಗಿವ್ ಯು ನ್ಯೂ ಹಾರ್ಟ್ ನ್ಯೂ ಲೈಫ್ ನೂತನ ಹೃದಯ ನೂತನ ಜೀವಿತ ನೀಡುವನು ಪ್ರಾರ್ಥಿಸುವ ನಿನ್ನ ಮಕ್ಕಳ ಹೃದಯವನ್ನು ನೀನು ನೋಡು ನಿನ್ನನ್ನು ರಕ್ಷಕನು ಎಂದು ಅಂಗೀಕರಿಸಿ ನಿನ್ನ ಕಡೆಗೆ ದೃಷ್ಟಿಸುವ ಮಕ್ಕಳನ್ನು ಹೇರಳವಾಗಿ ಆಶೀರ್ವದಿಸು ಚೇಂಜ್ ಚೇಂಜ್ ದ ಪೀಪಲ್ಸ್ ಲೈಫ್ ಮಾಸ್ಟರ್ ರೂತಳ ಜೀವಿತವನ್ನು ಬದಲಾಯಿಸಿದ ಒಡೆಯನೇ ಇವರ ಜೀವಿತವನ್ನೂ ಬದಲಾಯಿಸು

from this day on i will bless you says the lord ಹಗಯ ಎರಡು ರ ಪ್ರಕಾರ ಕರ್ತನು ನಿಮ್ಮನ್ನು ಆಶೀರ್ವದಿಸುತ್ತಲಿ ಈ ದಿವಸ ಮೊದಲುಗೊಂಡು ನಿಮ್ಮನ್ನು ಆಶೀರ್ವಾದ ಮಾಡುವೇನು Father bless Anusha Biula with a wonderful life partner quickly lord you have already created the boy bring him bring the family in search of thy children to a miracle holy spirit and honor her lord that i be married quickly lord ತಂದೆಯೇ ಅನುಷಾಳನ ಆಶೀರ್ವಾದ ಮಾಡು ಉತ್ತಮ ಜೀವನ ಸಂಗಾತಿ ಅನುಗ್ರಹ ಮಾಡು ಬೇಗನೆ ನೀನು ಸೃಷ್ಟಿಸಿದಂತ ಹುಡುಗನು ಬರಲಿ ಕರ್ತನೆಯನ್ನು ಅದ್ಭುತ ಮಾಡು ಬೇಗನೆ ಮದುವೆಯಾಗಲಿ ಕರ್ತನೆ ತಂದೆಯೇ ಸಹೋದರ ಅಲೆನ್ ರಿಚರ್ಡ್ಸನ್ ಮತ್ತು ಸಹೋದರಿ ಶಾಲೆಟ್ ಬೆನಿಟಾ ಅವರಿಗೆ ಒಳ್ಳೆಯ ಆರೋಗ್ಯ ಅನುಗ್ರಹ ಮಾಡು ಅವರ ವ್ಯಾಪಾರದಲ್ಲಿ ಆಶೀರ್ವಾದ ಎರಡರಷ್ಟು ಆಶೀರ್ವಾದ ಶಾಂತಿಯನ್ನು ಅನುಗ್ರಹ ಮಾಡು ಯಶುವಿನ ನಾಮದಲ್ಲಿ